ನಮಗೆ ಸುಮಾರು, ನನಗೆ ಗೊತ್ತಿರೋ ಅಂದಾಜು, ಸುಮಾರು 60 ಲಕ್ಷ ಕಿಲೋಮೀಟರ್ಸು ಕಂಡಕ್ಟರ್ಸ್ ಇದೆ. ಸುಮಾರು 10 ಲಕ್ಷಕ್ಕಿಂತ ಹೆಚ್ಚು ಟ್ರಾನ್ಸ್ಫಾರ್ಮರ್ಗಳಿದೆ. It's A vast ಇದು ನಾವು ಪ್ರತಿ ವರ್ಷವೂ ಅದನ್ನು ದುರಸ್ತಿ ಮಾಡುವಂಥ ಕೆಲಸ ಮಾಡ್ತಾನೇ ಹೋಗ್ತೀವಿ.
ನೆಟ್ವರ್ಕ್.
ನಮಗೆ ಎಲ್ಲಿದ್ದ ಮಾಡ್ತಾ ಇದ್ದೀವಿ. ಕೆಲವೊಂದು ಸರ್ತಿ ಆಕ್ಸಿಡೆಂಟ್ ಆಗಿ ಆಗ್ತದೆ. ಅದರ ಆಕ್ಸಿಡೆಂಟ್ ಆದರೂ ಕೂಡ ಅದನ್ನು ರೆಕ್ಟಿಫೈ ಮಾಡೋ ಕ್ರಮ ತಗೊಳ್ತಾರೆ. ಇದಕ್ಕೆ ಯಾವುದೇ ಮೆಕ್ಯಾನಿಸಮು ಆಗೋದೇ ಇಲ್ಲ ಅಲ್ಲ ಸರಿ ಅಂತ ಹೇಳಲಿಕ್ಕೆ ಮೆಕ್ಯಾನಿಸಮ್ ಇಲ್ಲ. ಪ್ರತಿಯೊಂದು ಇದರಲ್ಲಿ ಸಮೇತ we are trying our level best, but ಈ ವರ್ಷ ನಮ್ಮ ಕಂಪೇರ್ ಮಾಡಿದ್ರೆ ಕಳೆದ ವರ್ಷಕ್ಕೆ ಭಾರಿ ಇದನ್ನು ಕಡಿಮೆ ಆಗಿದೆ accident deaths. That I can, you want, I can give the details. ಎಷ್ಟೆಷ್ಟು ವರ್ಷ ಏನು ಎಷ್ಟು ಜನ ಸಾವಾಯಿತು ಅಂದ್ಬಿಟ್ಟು I can give. ಕಡಿಮೆ ಆಗ್ತಾಯಿದೆ. ಆದರೆ ಕಡಿಮೆ ಮಾಡಲಿಕ್ಕೆ ನಮ್ಮವ್ರೆಲ್ಲ ಪ್ರಯತ್ನ ಮಾಡಿ. ನಮಗೆ ಸುಮಾರು, ನನಗೆ ಗೊತ್ತಿರೋ ಅಂದಾಜು, ಸುಮಾರು 60 ಲಕ್ಷ ಕಿಲೋಮೀಟರ್ಸು ಕಂಡಕ್ಟರ್ಸ್ ಇದೆ. ಸುಮಾರು 10 ಲಕ್ಷಕ್ಕಿಂತ ಹೆಚ್ಚು ಟ್ರಾನ್ಸ್ಫಾರ್ಮರ್ಗಳಿದೆ. It's A vast ಇದು ನಾವು ಪ್ರತಿ ವರ್ಷವೂ ಅದನ್ನು ದುರಸ್ತಿ ಮಾಡುವಂಥ ಕೆಲಸ ಮಾಡ್ತಾನೇ ಹೋಗ್ತೀವಿ.
ನೆಟ್ವರ್ಕ್.
ನಮಗೆ ಎಲ್ಲಿದ್ದ ಮಾಡ್ತಾ ಇದ್ದೀವಿ. ಕೆಲವೊಂದು ಸರ್ತಿ ಆಕ್ಸಿಡೆಂಟ್ ಆಗಿ ಆಗ್ತದೆ. ಅದರ ಆಕ್ಸಿಡೆಂಟ್ ಆದರೂ ಕೂಡ ಅದನ್ನು ರೆಕ್ಟಿಫೈ ಮಾಡೋ ಕ್ರಮ ತಗೊಳ್ತಾರೆ. ಇದಕ್ಕೆ ಯಾವುದೇ ಮೆಕ್ಯಾನಿಸಮು ಆಗೋದೇ ಇಲ್ಲ ಅಲ್ಲ ಸರಿ ಅಂತ ಹೇಳಲಿಕ್ಕೆ ಮೆಕ್ಯಾನಿಸಮ್ ಇಲ್ಲ. ಪ್ರತಿಯೊಂದು ಇದರಲ್ಲಿ ಸಮೇತ we are trying our level best, but ಈ ವರ್ಷ ನಮ್ಮ ಕಂಪೇರ್ ಮಾಡಿದ್ರೆ ಕಳೆದ ವರ್ಷಕ್ಕೆ ಭಾರಿ ಇದನ್ನು ಕಡಿಮೆ ಆಗಿದೆ accident deaths. That I can, you want, I can give the details. ಎಷ್ಟೆಷ್ಟು ವರ್ಷ ಏನು ಎಷ್ಟು ಜನ ಸಾವಾಯಿತು ಅಂದ್ಬಿಟ್ಟು I can give. ಕಡಿಮೆ ಆಗ್ತಾಯಿದೆ. ಆದರೆ ಕಡಿಮೆ ಮಾಡಲಿಕ್ಕೆ ನಮ್ಮವ್ರೆಲ್ಲ ಪ್ರಯತ್ನ ಮಾಡ್ತಾರೆ.